ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. Pakistan ದ Train Hijack ಗೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ. ಈ ಕಾರ್ಯಾಚರಣೆಯನ್ನು ಕೂಡ ಮುಗಿದಿಲ್ಲ, ಗ್ರೌಂಡ್ ರಿಯಾಲಿಟಿ ಬೇರೆನೇ ಇದೆ ಅಂತ ಬಲೂಚಿಗಳು ಹೇಳ್ಕೊಂಡಿದ್ದಾರೆ. Baloch Liberation Army statement issue ಮಾಡಿದೆ. Pakistan ದೊಡ್ಡ ಸುಳ್ಳನ್ನ ಜಗತ್ತಿಗೆ ಹೇಳ್ತಾ ಇದೆ. ನಮ್ಮ ಮಾತನ್ನ ನಂಬಲ್ವಾ? ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳನ್ನು, ಗ್ಲೋಬಲ್ ಮೀಡಿಯಾಗಳನ್ನು ಕರ್ಕೊಂಬಂದಿಲ್ಲಿ ರಿಯಾಲಿಟಿ ಚೆಕ್ ಮಾಡಿಸೋಣ ಬನ್ನಿ ಅಂತೇಳಿ ಪಂಥ ಆಹ್ವಾನ ಕೊಟ್ಟಿದ್ದಾರೆ ಬಲೂಚಿಗಳು. Pakistan ಹೇಳಿರೋ ರೀತಿ ಅವರು ಈ ಕಾರ್ಯಾಚರಣೆಯಲ್ಲಿ ಗೆದ್ದಿಲ್ಲ, ವಿಕ್ಟರಿಯನ್ನು ಸಾಧಿಸಿಲ್ಲ, ಬರೀ ಸುಳ್ಳು ಹೇಳ್ತಾ ಇದ್ದಾರೆ Pakistan ಸೇನೆ. Balochistan ಲಿಬರೇಷನ್ ಆರ್ಮಿ ನಡುವಿನ ಫೈಟ್ ಇನ್ನೂ ಕೂಡ ನಡೀತಾ ಇದೆ ಅವ್ರ ಜೊತೆಗೆ. ಪಾಕ್ ಸೇನೆಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡಿದ್ದೀವಿ, ಪಾಕ್ ಸೈನಿಕರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಅವರು ಒತ್ತೆಯಾಳುಗಳ ರಕ್ಷಣೆನೂ ಮಾಡಿಲ್ಲ, ನಾವೇ ಸ್ವಲ್ಪ ಜನರನ್ನಷ್ಟೇ ಬಿಟ್ಟು ಕಳಿಸಿದ್ದೀವಿ, ಪಾಕ್ ಸೇನೆ ಸುಳ್ಳು ಕತೆ ಕಟ್ತಾ ಇದೆ ಅಷ್ಟೇ ಅಂತ ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದೆ. ಅಲ್ಲದೆ ಪಾಕ್ ಸೇನೆ ಮುಂದೆ ನಾವು ಕೈದಿಗಳ ವಿನಿಮಯಕ್ಕೆ ಪ್ರಸ್ತಾವನೆ ಇಟ್ಟಿದ್ವಿ, ಆದರೆ ಅವರು ನಿರಾಕರಿಸಿದ್ರು. ಸೈನಿಕರು ಮತ್ತು ಒತ್ತೆಯಾಳುಗಳು ಪ್ರಾಣ ಕಳ್ಕೊಂಡ್ರೆ ಪ್ರಾಣ ಕಳ್ಕೊಳ್ಳಿ ಅಂತ ಬಿಟ್ಟಿದ್ರು. ಈಗಲೂ ನಮ್ಮ ಹತ್ರ ಒತ್ತೆಯಾಳುಗಳಿದ್ದಾರೆ, ಅವರೆಲ್ಲರ ಸಾವಿಗೆ ಪಾಕ್ ಸೇನೆ ನೇರ ಹೊಣೆಯಾಗತ್ತೆ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಹೇಳಿದೆ. ಅಲ್ಲದೆ ಸಂಘರ್ಷ ಪೀಡಿತ ಪ್ರದೇಶಕ್ಕೆ ಸ್ವತಂತ್ರ ಪತ್ರಕರ್ತರಿಗೆ ಬರೋಕೆ ಬಿಡಿ, ಯಾರು ಗೆಲುವು ಸಾಧಿಸಿದ್ದಾರೆ ಅಂತ ಅವರೇ ವಿಶ್ಲೇಷಣೆ ಮಾಡಲಿ, ನಾವು ಹೇಳೋದು ನೀವು ಹೇಳೋದು ಬೇಡ ಅಂತ ಒಪ್ಪನಾಗಿ ಚಾಲೆಂಜ್ ಮಾಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ಮೇಲುಗೈ ಸಾಧಿಸಿರೋದು ಯಾರು ಅಂತ ಆಗ ಗೊತ್ತಾಗುತ್ತೆ. Pakistan ದ ಸುಳ್ಳು ಕಥೆಯನ್ನ ಜಗತ್ತು ನಂಬಾರದು ಅಂತ ಕೂಡ ಆರ್ಭಟಿಸಿದ್ದಾರೆ ಬಲೂಚಿಗಳು. ಅಂದಹಾಗೆ ಪಾಕ್ ಸೇನೆ ಗುರುವಾರವಷ್ಟೇ ನಮ್ಮ ಕಾರ್ಯಾಚರಣೆ ಮುಗೀತು, ಮುನ್ನೂರು ಒತ್ತೆಯಾಳುಗಳನ್ನು ಕಾಪಾಡಿದ್ವಿ, ಮೂವತ್ತ್ಮೂರು ಬಲೂಚಿಗಳನ್ನು ಹೊಡೆದು ಹಾಕಿದ್ವಿ, ಇಪ್ಪತ್ತೊಂದು ಒತ್ತೆಯಾಳುಗಳು ಮತ್ತು ನಾಲ್ಕು ಪಾಕ್ ಸೈನಿಕರು ಮೃತಪಟ್ಟಿದ್ದಾರೆ ಅಂತ ಹೇಳ್ಕೊಂಡಿದ್ರು. ಆದರೆ ನಾವು ನೂರು ಸೈನಿಕರನ್ನ ಹತ್ಯೆ ಮಾಡಿದ್ದೀವಿ ಪಾಕಿಗಳ ಕಡೆ ಅಂತ ಹೇಳಿ ಬಲೂಚಿಗಳು ಈಗ ಕ್ಲೇಮ್ ಮಾಡ್ತಾ ಇದ್ದಾರೆ. ಈ ನಡುವೆ ಇನ್ನೂರು ಶವಪೆಟ್ಟಿಗೆಗಳನ್ನು ಘಟನೆ ನಡೆದ ಜಾಗಕ್ಕೆ ಪಾಕ್ ಕಳಿಸಿದೆ ಅಂತ ಕೂಡ ವರದಿಯಾಗಿತ್ತು. ಜೊತೆಗೆ ಆರಂಭದಲ್ಲಿ ನಾನ್ನೂರಿಂದ ಐನೂರು ಜನ ಇದ್ದಾರೆ ಟ್ರೈನಲ್ಲಿ ಅಂತ ಪಾಕ್ ಸರ್ಕಾರದ ಅಧಿಕಾರಿಗಳೇ ಹೇಳಿದ್ರು, ರೈಲ್ವೆ ಅಫಿಷಿಯಲ್ಸೇ ಹೇಳಿದ್ರು. ಆಮೇಲೆ ಪಾಕ್ ಹೇಳಿದ್ದಷ್ಟು ಮುನ್ನೂರು ಜನರನ್ನ ನಾವು ರಿಲೀಸ್ ಮಾಡಿಸಿದೀವಿ ಅಂತ. ಉಳಿದಿರೋ ನೂರರಿಂದ ಇನ್ನೂರು ಜನ ಎಲ್ಲಿ ಹೋದ್ರು ಅನ್ನೋ ಪ್ರಶ್ನೆ ಬರುತ್ತಲ್ಲ. ಹೀಗಾಗಿ ಪಾಕ್ ಕ್ಲೇಮ್ಸ್ ಬಗ್ಗೆ, ಅವರು ನಾವು ಗೆದ್ದುಬಿಟ್ವಿ ಕಾರ್ಯಾಚರಣೆಯಲ್ಲಿ ಅಂತ ಹೇಳ್ತಿರೋದ್ರ ಬಗ್ಗೆ, ಅದಾದಮೇಲೆ ಬಲೂಚಿಗಳು ಕೊಡ್ತಿರೋ ಈ ಹೇಳಿಕೆ ಎಲ್ಲ ಸೇರಿ ಸಾಕಷ್ಟು ಅನುಮಾನಗಳನ್ನು ಮೂಡಿಸ್ತಾ ಇದೆ. ಪಾಕ್ ಹೇಳ್ತಿರೋದು ನಿಜಾನ ಸುಳ್ಳ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಇದರ ನಡುವೆ ಮೊದಲಿಗೆ Afghanistan ದ ಮೇಲೆ ತಾಲಿಬಾನಿಗಳ ಮೇಲೆ ಆರೋಪ ಮಾಡಿ Hijack ಗೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಆಗ್ತಿದ್ದ ಹಾಗೆ ಆರೋಪವನ್ನು Pakistan ಭಾರತದ ಕಡೆಗೆ ತಿರುಗಿಸಿತ್ತಲ್ಲ, ಇದಕ್ಕೆ ಭಾರತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ನಮ್ಮ ಮೇಲೆ ಯಾಕೆ ಹಾಕ್ತಾ ಇದ್ದೀರಾ ಅಂತ. ಈ ರೀತಿ ದಾಳಿ ಮಾಡೋದು ಭಾರತದ ಜಾಯಮಾನ ಅಲ್ಲ, ಅದು ನಿಮ್ಮಂಥವ್ರ ಕೆಲಸ ಅಂತ ತಿರುಗೇಟು ಕೊಟ್ಟಿದೆ.
ಭಾರತದ ವಿದೇಶಾಂಗ ವಕ್ತಾರ ರಣಧೀರ್ ಜೈಸ್ವಾಲ್ ರಿಯಾಕ್ಟ್ ಮಾಡಿದ್ದಾರೆ. Pakistan ಪದೇ ಪದೇ ನಮ್ಮ ಮೇಲೆ ಬೊಟ್ಟು ಮಾಡೋದನ್ನು ಬಿಟ್ಬಿಡಿ, ಈ ರೀತಿ ಆಧಾರರಹಿತ ಆರೋಪಗಳನ್ನು ನಾವು ಖಂಡಿಸ್ತೀವಿ. ನಮ್ಮ ಮೇಲೆ ದಾಳಿ ಆರೋಪ ಮಾಡ್ತಿರೋದನ್ನು ನೀವು ಹೇಳಿದ್ರೂ ಜಗತ್ತು ನಂಬಲ್ಲ, ಯಾಕಂದರೆ ಇಡೀ ಜಗತ್ತಿಗೆ ಗೊತ್ತಿದೆ ಜಾಗತಿಕ ಭಯೋತ್ಪಾದನೆಯ ಕೇಂದ್ರ ಬಿಂದು ಎಲ್ಲಿದೆ ಅಂತ ಅಂತ ಭಾರತ ಹೇಳಿದೆ. ಪಾಕ್ ತನ್ನ ಆಂತರಿಕ ಸಮಸ್ಯೆಗಳನ್ನು, ತನ್ನ ವೈಫಲ್ಯಗಳನ್ನು ಬೇರೆಯವರ ತಲೆಗೆ ಕಟ್ಟೋದನ್ನು ನಿಲ್ಲಿಸಬೇಕು, ಬೇರೆಯವರ ಕಡೆಗೆ ಬೆರಳು ಮಾಡಿ ತೋರಿಸೋದನ್ನು ನಿಲ್ಲಿಸಬೇಕು. ನಿಮ್ಮೊಳಗಿರೋ ರಾಶಿ ರಾಶಿ ಪ್ರಾಬ್ಲಮ್ಸ್ಗೆ ನೀವೇ ಜವಾಬ್ದಾರರು ಅಂತ ಜೈಸ್ವಾಲ್ ತೀವ್ರ ಕೆಂಡ ಕಾರಿದ್ದಾರೆ. ಅಂದಹಾಗೆ ಈ ಮುಂಚೆ ತಾಲಿಬಾನಿಗಳು ಕೂಡ ಇದೇ ರೀತಿ ಗ್ರಹಚಾರ ಬಿಡಿಸಿದ್ರು. ಯಾಕಂದ್ರೆ ಮೊದಲು ಪಾಕಿಗಳು ತಾಲಿಬಾನಿಗಳ ಮೇಲೂ ಆರೋಪ ಮಾಡಿದ್ರು. ಆದರೆ ಅದನ್ನು ನಿರಾಕರಿಸಿದ ತಾಲಿಬಾನ್ ಮೊದಲು ದೇಶದ ಇಂಟರ್ನಲ್ ಸೆಕ್ಯೂರಿಟಿ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ದೇಶ ಆಳಿ ಅಂತೇಳಿ Pakistan ಕ್ಕೆ ಕ್ಲಾಸ್ ತಗೊಂಡಿದ್ರು. ಆಮೇಲೆ ಪಾಕಿಗಳು ಭಾರತ ಭಾರತ ಮಾಡಿದ್ದು Hijack ಅಂತ ಹೇಳಿ ಆರೋಪವನ್ನು ಮಾಡಿದ್ರು. ಈಗ ಭಾರತ ಕೂಡ Pakistan ಕ್ಕೆ ಜಾಡಿಸಿಕೊಟ್ಟಿದೆ. ಏನೋ ಮೂರು ವರ್ಷ ಪೂರೈಸಿ ಇಡೀ ಜಗತ್ತನ್ನೇ ಆತಂಕಕ್ಕೆ ದೂಡಿರೋ Ukraine Russia ಯುದ್ಧಕ್ಕೆ ಈಗ ದೊಡ್ಡ ತಿರುವು ಸಿಗೋ ಸೂಚನೆ ಸಿಗ್ತಾ ಇದೆ. Russia ಅಧ್ಯಕ್ಷ ವ್ಲಾಡಿಮಿರ್ Putin ರಲ್ಲಿ ಮಹಾ ಪರಿವರ್ತನೆ ಆಗಿಬಿಟ್ಟಿದೆ. ಅಮೆರಿಕ ಮುಂದಿಟ್ಟ Russia Ukraine ಕದನ ವಿರಾಮ ಒಪ್ಪಂದಕ್ಕೆ Putin ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಕಂಡೀಷನ್ಸ್ ಅಪ್ಲೈ. ಕದನ ವಿರಾಮಕ್ಕೆ ನಾವು ಒಪ್ಕೊಂಡಿದ್ದೀವಿ, ಮೂವತ್ತು ದಿನಗಳ ಕದನ ವಿರಾಮ ಒಳ್ಳೆ ಐಡಿಯಾ ಇದು, ನಾವಿದಕ್ಕೆ ಬೆಂಬಲ ಕೊಡ್ತೀವಿ. ಆದರೆ ಈ ಕದನ ವಿರಾಮದ ಉದ್ದೇಶ ಏನಿದೆ, ಇದು ಬಹಳ ಮುಖ್ಯ. ಯಾಕಂದರೆ ನಮಗೆ ತಾತ್ಕಾಲಿಕ ಶಾಂತಿ ಬೇಡ, ದೀರ್ಘಕಾಲದ ಶಾಂತಿ ಸ್ಥಾಪನೆಯಾಗಬೇಕು. Russia Ukraine ಯುದ್ಧಕ್ಕೆ ಕಾರಣವಾದ ಪ್ರಮುಖ ಸಮಸ್ಯೆಯನ್ನು ಕಿತ್ತು ಹಾಕಬೇಕು ಅಂತ ಹೇಳಿದ್ದಾರೆ. ಅಂದರೆ Zelenskyy ಮತ್ತು Ukraine ನಲ್ಲಿರೋ ಅಡ್ಮಿನಿಸ್ಟ್ರೇಷನ್ ಅದೆಲ್ಲ ಕಿತ್ತು ಹಾಕಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಲ್ಲದೆ ಈ ಒಪ್ಪಂದ ಕುರಿತು ಹಲವು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಈಗ ನಾವು ಕದನ ವಿರಾಮ ಒಪ್ಪಂದ ಮಾಡ್ಕೋತೀವಿ, ಆದರೆ Russia ದ ಕರ್ಸ್ಕ್ ಪ್ರದೇಶವನ್ನು Ukraine ಆಕ್ರಮಿಸಿಕೊಂಡಿದೆ. ಹೀಗಿರುವಾಗ ಕದನ ವಿರಾಮ ಎಷ್ಟರ ಮಟ್ಟಿಗೆ ಮಾಡ್ಕೊಳ್ಳೋಕೆ ಸಾಧ್ಯ? ಕರ್ಸ್ಕ್ ಪ್ರದೇಶದಿಂದ Ukraine ವಾಪಸ್ ಹೋಗುತ್ತಾ? ಕರ್ಸ್ಕ್ನಲ್ಲಿ ನಾಗರಿಕರ ಮೇಲೆ, ನಮ್ಮ ನಾಗರಿಕರ ಮೇಲೆ ದಾಳಿ ಮಾಡಿರೋರನ್ನು ನಾವು ರಿಲೀಸ್ ಮಾಡಬೇಕಾ? Ukraine ತನ್ನ ಸೇನಾಪಡೆಗೆ ಶರಣಾಗುವಂತೆ ಆದೇಶ ಕೊಡುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಕದನ ವಿರಾಮದಿಂದ Ukraine ಇನ್ನಷ್ಟು ಆಯುಧ ಸಂಗ್ರಹಿಸಿಕೊಳ್ಳೋಕೆ ಅವಕಾಶ ಕೊಟ್ಟಂತಾಗುತ್ತೆ ಅಂತ ಕಳವಳ ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಕದನ ವಿರಾಮ ಮಾನಿಟರ್ ಮಾಡೋರು ಯಾರು, ಇದರ ಬಗ್ಗೆ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ನಾನು ಶಾಂತಿಗೆ ರೆಡಿ ಇದ್ದೀನಿ, ಆದರೆ ಒಂದಷ್ಟು ನೋಡಿ ಕಂಡೀಷನ್ಸ್ ಇದೆ ಅಂತ ಹೇಳಿ Putin ಮಾತನಾಡಿದ್ದಾರೆ. ಇದರ ಬೆನ್ನಲ್ಲೇ Ukraine ಅಧ್ಯಕ್ಷ Zelenskyy ವ್ಲಾಡಿಮಿರ್ Putin ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. Putin ರನ್ನ ಮತ್ತೆ ಕೆಣಕಿದ್ದಾರೆ. Putin ಗೆ ಕದನ ವಿರಾಮ ಬೇಕಾಗಿಲ್ಲ, ಯುದ್ಧ ಮುಂದುವರ್ಸೋಕೆ ಬಯಸ್ತಾರವರು, ಆದರೆ ಧೈರ್ಯವಾಗಿ ನಾನು ಯುದ್ಧ ಮಾಡ್ತೀನಿ ಅಂತ ಹೇಳೋಕೆ ಅವರಿಗೆ ಇಷ್ಟ ಇಲ್ಲ. ಯಾಕಂದರೆ ಡೊನಾಲ್ಡ್ Trump ಅಂದರೆ Putin ಗೆ ಭಯ, ಅವ್ರ ಮುಂದೆ ಮಾತನಾಡೋಕ್ಕೂ ಹೆದರ್ತಾರೆ ಅಂತ ಹೇಳಿದ್ದಾರೆ. ಈ ಮಾತನ್ನ Trump ರನ್ನ ಹೊಗಳೋಕೆ ಹೇಳಿದ್ದೋ ಅಥವಾ Putin ರನ್ನ ಕೆಣಕೋಕೆ ಹೇಳಿದ್ದೋ, ಒಟ್ಟಿನಲ್ಲಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಇದೇ Putin ಪಿಎಂ ನರೇಂದ್ರ Modi ಸೇರಿ China ಅಧ್ಯಕ್ಷ ಜಿನ್ಪಿಂಗ್ ಮತ್ತು Brazil ಅಧ್ಯಕ್ಷ ಲುಲಾ ಡಾ ಸಿಲ್ವಾಗೆ ಧನ್ಯವಾದ ಹೇಳಿದ್ದಾರೆ. ಬ್ರಿಕ್ಸ್ ಮೆಂಬರ್ಸ್ನ ಸ್ವಲ್ಪ ನೆನಪು ಮಾಡ್ಕೊಂಡಿದ್ದಾರೆ. Russia Ukraine ಯುದ್ಧ ತಡೆಯೋಕೆ ಇವರು ಪಡ್ತಿರೋ ಶ್ರಮಕ್ಕೆ thanks ಅಂತ ಹೇಳಿದ್ದಾರೆ. ಎಲ್ರಿಗೂ ಅವರವ್ರ ದೇಶದಲ್ಲೇ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಅದರ ಕಡೆಗೆ ಫೋಕಸ್ ಮಾಡಬೇಕಾಗಿರುತ್ತೆ. ಇಷ್ಟಾದರೂ China ಅಧ್ಯಕ್ಷರು, ಭಾರತದ ಪ್ರಧಾನಿ, Brazil ಅಧ್ಯಕ್ಷ, ದಕ್ಷಿಣ ಆಫ್ರಿಕಾ ಇವರೆಲ್ಲರೂ ಬ್ರಿಕ್ಸ್ ರಾಷ್ಟ್ರಗಳು Ukraine ಯುದ್ಧ ನಿಲ್ಲಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಟೈಮ್ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ಚಿರಋಣಿ ಅಂತ Putin ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ Putin ಅನ್ನೋ ಮನುಷ್ಯನನ್ನು. ಯಾಕಂದರೆ ಯುದ್ಧ ಮಾಡ್ತಿರೋ ಮನುಷ್ಯ, ಯುದ್ಧದಲ್ಲಿ ಆರ್ಭಟ ರಣಾರ್ಭಟ ತೋರುತ್ತಿರೋ ಮನುಷ್ಯ, ಯುದ್ಧ ಶುರು ಮಾಡಿರೋ ಮನುಷ್ಯ, ಇನ್ನೊಂದು ರಾಷ್ಟ್ರದ ಒಳಗೆ ನುಗ್ಗಿ ಜಾಗವನ್ನು ಆಕ್ರಮಿಸಿಕೊಂಡಿರೋ ಮನುಷ್ಯ, ಆ ಯುದ್ಧವನ್ನು ತಡೆಯೋಕೆ ಪ್ರಯತ್ನ ಪಡ್ತಿರೋರಿಗೆ thanks ಹೇಳೋದಂತೆ, ಚಿರಋಣಿ ಅಂತ ಹೇಳೋದಂತೆ. ಆಮೇಲೆ ನಾನು ಯುದ್ಧ ಕಂಟಿನ್ಯೂ ಮಾಡ್ತೀನಿ ಅಂತ ಕಂಟಿನ್ಯೂ ಮಾಡ್ತಾ ಇರೋದಂತೆ. Putin is Putin. ಏನೋ ಮಿಡಲ್ ಈಸ್ಟ್ನಲ್ಲಿ ಹೊತ್ತಿರೋ ಧರ್ಮ ಸಂಘರ್ಷ ಸದ್ಯಕ್ಕೆ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಗಾಜಾ, ಲೆಬನಾನ್ ನಂತರ ಈಗ ಇಸ್ರೇಲ್ ಸಿರಿಯಾ ರಾಜಧಾನಿ ಡಮಾಸ್ಕಸ್ ಮೇಲೆ ದೊಡ್ಡ ಏರ್ ಸ್ಟ್ರೈಕ್ ನಡೆಸಿದೆ. ದಮಾಸ್ಕಸ್ನಲ್ಲಿ ಪ್ಯಾಲೆಸ್ತೀನಿಯನ್ ಇಸ್ಲಾಮಿಕ್ ಜಿಹಾದ್ ಗ್ರೂಪ್ನ ನಾಯಕ ಜಿಯಾದ್ ನಖ್ಲೆ ಇದ್ದ ಬಿಲ್ಡಿಂಗ್ ಗುರಿಯಾಗಿಸಿ ದಾಳಿ ನಡೆಸಿದ್ದೀವಿ ಅಂತ ಖುದ್ದು ಇಸ್ರೇಲಿ ಸೇನೆ ಹೇಳಿದೆ. ಈ ಜಿಯಾದ್ ಇಸ್ರೇಲ್ ಮೇಲೆ ದಾಳಿ ನಡೆಸೋಕೆ ಪ್ಲಾನ್ ಮಾಡಿದ್ದ, ಹೀಗಾಗಿ ಆ ಬಿಲ್ಡಿಂಗ್ ಟಾರ್ಗೆಟ್ ಮಾಡಿ ದಾಳಿ ನಡೆಸಲಾಗಿದೆ ಅಂತ ಇಸ್ರೇಲ್ ಹೇಳಿಕೊಂಡಿದೆ. ದಾಳಿಯಲ್ಲಿ ಓರ್ವ ವ್ಯಕ್ತಿ ಪ್ರಾಣವನ್ನು ಕಳ್ಕೊಂಡಿದ್ದಾನೆ ಅಂತ ಬ್ರಿಟನ್ ಮೂಲದ ಒಂದು ಸಂಸ್ಥೆ ರಿಪೋರ್ಟ್ ಮಾಡಿದೆ. ಆದರೆ ಜಿಯಾದ್ ಕತೆ ಏನಾಗಿದೆ ಸ್ಪಷ್ಟ ಇಲ್ಲ. ಅಂದಹಾಗೆ ಪ್ಯಾಲೆಸ್ತೀನಿಯನ್ ಇಸ್ಲಾಮಿಕ್ ಜಿಹಾದ್ ಅನ್ನೋದು ಇರಾನ್ ಬೆಂಬಲಿತ ಒಂದು ಉಗ್ರ ಸಂಘಟನೆ. ಇಸ್ರೇಲ್ ನಾಶ ಮಾಡೋ ಉದ್ದೇಶವನ್ನು ಹೊಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಕು ಇಸ್ರೇಲ್ ಮೇಲೆ ನಡೆದ ದಾಳಿಯಲ್ಲಿ ಈ ಸಂಘಟನೆ ಹಮಾಸ್ ಜೊತೆಗೆ ಸೇರಿಕೊಂಡಿತ್ತು. ಸಿರಿಯಾದಿಂದ ಆಪರೇಟ್ ಆಗ್ತಾ ಇದೆ. ಈಗ ಇದರ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ. ಮತ್ತೊಂದು ಕಡೆ ವಿಶ್ವಸಂಸ್ಥೆ ಇಸ್ರೇಲ್ ಮೇಲೆ ಗಂಭೀರ ಆರೋಪ ಮಾಡಿದೆ. ಅಕ್ಟೋಬರ್ ಏಳರ ಹಮಾಸ್ ದಾಳಿ ನಂತರ ಇಸ್ರೇಲ್ ಪ್ಯಾಲೆಸ್ತೇನಿಗಳ ಮೇಲೆ ಲೈಂಗಿಕ ಮತ್ತು ಇನ್ನಿತರ ಅಪರಾಧ ಎಸಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಇಸ್ರೇಲ್ ಸೈನಿಕರು ಆಸ್ಪತ್ರೆಗಳನ್ನು ಗುರಿಯಾಗಿಸಿ ದಾಳಿ ನಡೆಸ್ತಾ ಇದ್ದಾರೆ. ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿ ಪ್ಯಾಲೆಸ್ತೇನಿಯರ ಮೇಲೆ ಅತ್ಯಾಚಾರಗಳು ನಡೆದಿವೆ ಅಂತ ಹೇಳಿದೆ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಮಂಡಳಿ ನಡೆಸಿದ ತನಿಖೆಯ ವರದಿಯಲ್ಲಿ ಇದನ್ನು ಉಲ್ಲೇಖ ಮಾಡಲಾಗಿದೆ. ಆದರೆ ಈ ಆರೋಪಗಳನ್ನು ಇಸ್ರೇಲ್ ತಿರಸ್ಕರಿಸಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಈ ವಿಶ್ವಸಂಸ್ಥೆನೇ ಹಾಗೆ, ಇದು ಯಹೂದಿಗಳನ್ನ ವಿರೋಧಿಸೋ, ಉಗ್ರರನ್ನ ಬೆಂಬಲಿಸೋ ಭ್ರಷ್ಟ ಸಂಸ್ಥೆ ಅಂತ ಹೇಳಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಅರ್ಮೇನಿಯಾ ಅಜರ್ಬೈಜಾನ್ ಯುದ್ಧವನ್ನ ಕೊನೆಗಾಣಿಸಿ ಶಾಂತಿ ಒಪ್ಪಂದ ಮಾಡಿಕೊಂಡಿವೆ. ಭರ್ತಿ ನಲವತ್ತೈದು ವರ್ಷಗಳ ಸಂಘರ್ಷಕ್ಕೆ ಫುಲ್ ಸ್ಟಾಪ್ ಇಟ್ಟು ಶಾಂತಿ ಒಪ್ಪಂದ ಮಾಡಿಕೊಂಡಿದ್ದೀವಿ ಅಂತ ಎರಡು ರಾಷ್ಟ್ರಗಳ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ದೇಶಗಳ ಮಧ್ಯೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಿಂದಲೂ ಸಂಘರ್ಷ ಇದೆ. ನಗರ್ನೋ ಕರಬಾಕ್ ಅನ್ನೋ ಒಂದು ಜಾಗಕ್ಕಾಗಿ ಸಂಘರ್ಷ. ಈ ಜಾಗ ಅಜರ್ಬೈಜಾನ್ನಲ್ಲಿದ್ದರೂ ಕೂಡ ಹೆಚ್ಚು ಅರ್ಮೇನಿಯನ್ ಪಾಪ್ಯುಲೇಷನ್ ಇದ್ದಾರೆ. ಹೀಗಾಗಿ ಯುದ್ಧ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಜರ್ಬೈಜಾನ್ ಈ ಪ್ರದೇಶವನ್ನು ಸಂಪೂರ್ಣ ತನ್ನ ಕಂಟ್ರೋಲಿಗೆ ತಗೊಳ್ತು. ಈ ವೇಳೆ ಬಹುತೇಕ ಒಂದು ಲಕ್ಷ ಅರ್ಮೇನಿಯನ್ನರು ಅರ್ಮೇನಿಯಾಗೆ ಪಲಾಯನ ಮಾಡಿದ್ರು.
ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಈ ಪ್ರದೇಶವನ್ನು ಅಜರ್ಬೈಜಾನ್ ಪ್ರದೇಶ ಅಂತಲೇ ಗುರುತಿಸಲಾಗುತ್ತೆ. ಈಗ ಎಲ್ಲ ಬಗೆಹರಿಸ್ಕೊಳ್ಳೋಣ ಅಂತ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅಜರ್ಬೈಜಾನ್ ಇದ್ದಕ್ಕಿದ್ದಂತೆ ಯಾಕೆ ಶಾಂತಿ ಒಪ್ಪಂದ ಮಾಡ್ಕೋತಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಯಾಕಂದರೆ ಅವ್ರು ಕಳೆದ ಸಲ ಯುದ್ಧ ಗೆದ್ದಿದ್ರು, ಇನ್ನೂ ಒಂದ್ಸಲ ಯುದ್ಧ ಮಾಡೋ ಮೂಡಲ್ಲಿದ್ರು. ಆದರೆ ಈ ಬಾರಿ ಅರ್ಮೇನಿಯಾ ಭಾರತದಿಂದ ಹೆಚ್ಚೆಚ್ಚು ಆಯುಧವನ್ನು ತರಿಸ್ಕೊಂಡು ಕೌಂಟರ್ ಮಾಡೋಕೆ ಶುರು ಮಾಡ್ತು. ಸೊ ಇದಕ್ಕೇನಾದರೂ ಅಜರ್ಬೈಜಾನ್ ಹಿಂದೆ ಸರಿತಾ ಇದೆಯಾ? ಈ ರೀತಿ ಕೂಡ ವಿಶ್ಲೇಷಣೆ ಇದೆ. ಇದೊಂದೇ ಫ್ಯಾಕ್ಟರ್ ಇರಲಿಕ್ಕಿಲ್ಲ, ಬಟ್ ಇದು ಒಂದು ಫ್ಯಾಕ್ಟರ್ ಆಗಿರ್ಬೋದು ಹಲವು ಫ್ಯಾಕ್ಟರ್ಗಳಲ್ಲಿ. ಟೆಕ್ನಾಲಜಿ ಕ್ಷೇತ್ರದಲ್ಲಿ ಅಮೆರಿಕವನ್ನ ಮೀರಿಸಬೇಕು ಅಂತಿರೋ China ಇನ್ನೊಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಮಕ್ಕಳಿಗೆ ಎ ಐ ಕುರಿತು ಟ್ರೈನಿಂಗ್ ಕೊಡೋಕೆ ಹೊಸ ಕಾರ್ಯಕ್ರಮ ಲಾಂಚ್ ಮಾಡಿದೆ. ಈ ವರ್ಷದಿಂದ ಪ್ರಾಥಮಿಕ ಮತ್ತು ಹೈಸ್ಕೂಲ್ನಲ್ಲಿ ವರ್ಷದಲ್ಲಿ ಕನಿಷ್ಠ ಎಂಟು ಗಂಟೆ ತರಬೇತಿ ಕೊಡಲಾಗುತ್ತೆ. ಈ ಮೂಲಕ ಆರು ವರ್ಷದ ಮಕ್ಕಳು ಕೂಡ ಎ I chat bot ಬಳಸೋದನ್ನ ಕಲಿಯೋದ್ರ ಜೊತೆಗೆ ಬೇಸಿಕ್ ಎ ಐ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ತಾರೆ ಅಂತ China ಹೇಳಿದೆ. ಜೊತೆಗೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಇದು ಗೋಲ್ಡನ್ ಕೀ ಅಂತ China ಸರ್ಕಾರ ಬಣ್ಣಿಸಿದೆ. ಇತ್ತೀಚೆಗೆ ಮಕ್ಕಳಿಗೆ ಎ ಐ ತರಬೇತಿ ಕೊಡೋಕೆ ಎಸ್ಟೋನಿಯಾ ದೇಶ ಕೂಡ ಓಪನ್ ಎ ಐ ಜೊತೆ ಒಪ್ಪಂದ ಮಾಡಿಕೊಂಡಿತ್ತು. ಅಲ್ಲದೆ Canada, South Korea, U K ಕೂಡ ಇಂಥ ಕಾರ್ಯಕ್ರಮಗಳನ್ನು ಆರಂಭಿಸಿದ್ವು. ಈಗ China ಕೂಡ ಇದನ್ನೇ ಮಾಡಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಗ್ರೀನ್ಲ್ಯಾಂಡ್ ವಶಪಡಿಸಿಕೊಳ್ಳೋ ತಮ್ಮ ಕನಸಿನ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ. ನಾವು ಗ್ರೀನ್ಲ್ಯಾಂಡ್ ಜೊತೆಗೆ ಅಗ್ರಿಮೆಂಟ್ ಮಾಡಿಕೊಳ್ಳೇಬೇಕಾಗಿದೆ ಅಂತ Trump ಹೇಳಿದ್ದಾರೆ. ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟೆ ಜೊತೆಗೆ ಮಾತನಾಡೋ ಟೈಮ್ನಲ್ಲಿ ಈ ರೀತಿ ಹೇಳಿದ್ದಾರೆ. ನಿಮಗೆ ಗೊತ್ತೇನ್ರಿ ಮಾರ್ಕ್, ಭದ್ರತಾ ದೃಷ್ಟಿಯಿಂದ ನಮಗದು ಬೇಕೇ ಬೇಕು. ನಮ್ಮ ನೆಚ್ಚಿನ ಪ್ಲೇಯರ್ಸ್ ಇಲ್ಲಿ ತುಂಬ ಜನ ಸುತ್ತಾಡ್ತಿದ್ದಾರೆ ಅದ್ರ ಸುತ್ತಮುತ್ತ, ನಾವು ಕೇರ್ಫುಲ್ ಆಗಿರಬೇಕು. ಅಂದರೆ China, Russia ಎಲ್ಲ ಅಲ್ಲಿ ಓಡಾಡ್ತಿದ್ದಾರೆ ಸುತ್ತಮುತ್ತ, ನಾವು ಕೇರ್ಫುಲ್ ಆಗಿರಬೇಕು. ಅದಕ್ಕೆ ನಮಗೆ ಕೌಂಟರ್ ಮಾಡೋಕ್ಕೆ, Russia ಕೌಂಟರ್ ಮಾಡೋಕ್ಕೆ, ಬೇಗ ಮುಂದೆ ಬಂದು ಕೌಂಟರ್ ಮಾಡೋಕ್ಕೆ ನಮಗೆ ಫ್ರಂಟ್ ಫುಟಲ್ಲಿ ಆಡೋಕ್ಕೆ ಗ್ರೀನ್ಲ್ಯಾಂಡ್ ಬೇಕು ಅನ್ನೋ ಅರ್ಥದಲ್ಲಿ Trump ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಪನಾಮಾ ಕಾಲುವೆಯನ್ನು ಹೇಗಾದರೂ ವಶಕ್ಕೆ ತಗೊಳ್ತೀವಿ ಅಂತ ಕೂಡ Trump ಹೇಳಿಕೆ ಕೊಟ್ಟಿದ್ರಲ್ಲ, ಅದರ ಬಗ್ಗೆನೂ ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಈಗ ಪನಾಮಾಗೆ ಅಮೆರಿಕ ಇನ್ನೂ ಹೆಚ್ಚಿನ ಸೇನಾ ಪಡೆಗಳನ್ನು ನಿಯೋಜಿಸೋಕೆ ಪ್ಲಾನ್ ಮಾಡ್ತಾ ಇದೆ. ಏಪ್ರಿಲ್ನಲ್ಲಿ ಅಮೆರಿಕದ ಸದರ್ನ್ ಕಮಾಂಡ್ನ ಮುಖ್ಯಸ್ಥ ಅಡ್ಮಿರಲ್ ಆಲ್ವಿನ್ ಹಾಲ್ಸಿ ಪನಾಮಾಗೆ ಭೇಟಿ ಕೊಡೋ ನಿರೀಕ್ಷೆ ಇದೆ. ಈ ವೇಳೆ ಹೆಚ್ಚಿನ ಸೇನೆ ನಿಯೋಜನೆ ಮಾಡೋಕೆ ಅಮೆರಿಕ ಫೈನಲ್ ಸ್ಟೆಪ್ಸ್ ಇಡಬಹುದು ಅಂತ ವರದಿ. ಸದ್ಯ ಈ ಪನಾಮಾ ಕಾಲುವೆ ಭಾಗದಲ್ಲಿ China ಹೆಚ್ಚು ಮೂಲಸೌಕರ್ಯಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಅದನ್ನು ಫ್ಯೂಚರ್ನಲ್ಲಿ ಸೇನಾ ಉದ್ದೇಶಕ್ಕೆ ಬಳಸಬಹುದು ಅನ್ನೋದು ಅಮೆರಿಕದ ಆತಂಕ. ಜೊತೆಗೆ ಈ ಪನಾಮಾ ಕಾಲುವೆಯಲ್ಲಿ ನಮಗೂ ಪಾಲಿದೆ, ನಾವೇ ಅದನ್ನು ಕಟ್ಟಿದ್ದು ಅಂತ ಅಮೆರಿಕ ಹೇಳ್ತಾ ಇದೆ. ನಾವು ಕಟ್ಟಿದ ಕಾಲುವೆಯಲ್ಲಿ ನಮಗೇ ಹೆಚ್ಚು ಸುಂಕ ವಿಧಿಸ್ತಾ ಇದ್ದಾರೆ ಅನ್ನೋದು Trump ಸಿಟ್ಟು. ಹೀಗಾಗಿ ಪನಾಮಾ ವಶಕ್ಕೆ ತಗೋತೀವಿ ಅಂತ Trump ಹೇಳ್ತಾ ಇದ್ರು. ಸೊ ಈಗ ಹೆಚ್ಚಿನ ಸೇನೆ ನಿಯೋಜನೆ ಮಾಡುವ ಮೂಲಕ ಪನಾಮಾ ಕಂಟ್ರೋಲಿಗೆ ತಗೊಳ್ಳೋ ಕಾರ್ಯಾಚರಣೆಯ ಮೊದಲ ಹೆಜ್ಜೆ ಇಡ್ತಿದ್ದಾರಾ ಅನ್ನೋ ಪ್ರಶ್ನೆಗೂ ಕಾರಣ ಆಗ್ತಾ ಇದೆ. ಏಪ್ರಿಲ್ ಎರಡರಿಂದ ಭಾರತದ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಜಾರಿ ಮಾಡೋದಾಗಿ Trump ಹೇಳಿದರು. ಇದರ ಬೆನ್ನಲ್ಲೇ China ಮತ್ತು ಇತರ ದೇಶಗಳಿಂದ ಭಾರತಕ್ಕೆ ಆಮದಾಗುವ ವಸ್ತುಗಳನ್ನು ಐಡೆಂಟಿಫೈ ಮಾಡಿ ಅಂತ ಭಾರತದ ಇಂಡಸ್ಟ್ರಿಗಳಿಗೆ ಭಾರತ ಸರ್ಕಾರ ಸೂಚಿಸಿದೆ. ಇತ್ತೀಚೆಗೆ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಭಾರತದ ಉದ್ಯಮಗಳೊಂದಿಗೆ ಮೀಟಿಂಗ್ ನಡೆಸಿದರು. ಈ ಟೈಮ್ನಲ್ಲಿ ಅಮೆರಿಕದ ಟ್ಯಾರಿಫ್ನಿಂದ ಭಾರತದ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ ಚರ್ಚೆ ನಡೆಸಲಾಗಿತ್ತು. ಈ ವೇಳೆ ಸರ್ಕಾರ ಈ ರೀತಿ ಹೇಳಿದೆ. ಇದೇ ವೇಳೆ ಅಮೆರಿಕ ಸ್ಟೀಲ್ ಮತ್ತು ಉಕ್ಕಿನ ಮೇಲೆ ವಿಧಿಸಿರೋ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಇದೆಯಲ್ಲ, ಅದು ಈ ವಾರದಿಂದ ಜಾರಿಗೆ ಬರ್ತಾ ಇದೆ. ಇದರಿಂದ ಐದು ಬಿಲಿಯನ್ ಡಾಲರ್ ಮೌಲ್ಯದ ವ್ಯಾಪಾರದ ಮೇಲೆ ಪರಿಣಾಮ ಆಗುತ್ತೆ ಅಂತ ಉಕ್ಕು ಮತ್ತು ಸ್ಟೀಲ್ ರಫ್ತುದಾರರು ಸರ್ಕಾರಕ್ಕೆ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.